ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. Welcome back to my channel. ಸ್ನೇಹಿತರೆ, ಎ ಬಿ ಸಿ ಮಾಲ್ಟ್ ದಿನೇ ದಿನೇ ನಾನು ಮಾಲ್ಟ್ ಪ್ರಿಪೇರ್ ಮಾಡ್ತಾನೆ ಇದ್ದೀನಿ, ಸೇಲ್ ಆಗ್ತಾನೆ ಇದೆ. ತುಂಬಾ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ ಈ ಒಂದು ಎ ಬಿ ಸಿ ಮಾಲ್ಟ್ಗೆ. ಅದರಿಂದ ಬೆನಿಫಿಟ್ ಏನು ಅನ್ನೋದು ಕೂಡ ನಿಮಗೆಲ್ಲರಿಗೂ ಗೊತ್ತಿರುತ್ತೆ. ಆ್ಯಪಲ್, ಕ್ಯಾರೆಟ್, ಬೀಟ್ರೂಟ್ ಮತ್ತು ಎಲ್ಲ ಥರದ ನಟ್ಸ್ಗಳನ್ನ ಯೂಸ್ ಮಾಡಿ ಮಾಡಿರುವಂಥ ಈ ಒಂದು ಎ ಬಿ ಸಿ ಮಾಲ್ಟು ಮಕ್ಕಳಿಗೆ ಹಾಲಿನ ಜೊತೆ ಅಥವಾ ಸ್ವಲ್ಪ ಬಿಸಿನೀರು ಜೊತೆ ಇದನ್ನು ಮಿಕ್ಸ್ ಮಾಡಿ ಕೊಡ್ಬೋದು. ಹಾಲಿನ ಜೊತೆ ಹಾಕಿ ಕೊಟ್ಟರೆ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಕೂಡ. ಯಾಕಂದರೆ ಇದರಲ್ಲಿ ನಾವು ಫ್ಲೇವರ್ಗೋಸ್ಕರ ಏಲಕ್ಕಿನ ಕೂಡ ಬೆರೆಸಿರ್ತೀವಿ, ತುಂಬ ಚೆನ್ನಾಗಿರುತ್ತೆ. ಇದನ್ನು ಕುಡಿಯೋದ್ರಿಂದ ಮಕ್ಕಳಿಗೆ ಇಮ್ಯುನಿಟಿ ಜಾಸ್ತಿ ಆಗುತ್ತೆ, ಜೊತೆಗೆ ಸ್ಕಿನ್ ಕಲರ್ ಕೂಡ ಇಂಪ್ರೂವ್ ಆಗುತ್ತೆ. ಪ್ರತಿಯೊಂದು ನಟ್ಸನ್ನು ಯೂಸ್ ಮಾಡಿರೋದ್ರಿಂದ ಸ್ಕಿನ್ನಿಗೂ ಹೇರ್ಗೂ ತುಂಬ ಒಳ್ಳೆಯದು. ಇದನ್ನು ಹಾಲಲ್ಲಿ ಹಾಕೋದ್ರಿಂದ ಯಾವ ರೀತಿ ಕಲರ್ ಬರುತ್ತೆ ಅನ್ನೋದನ್ನು ನಾನು ನಿಮಗೆ ಪ್ರೀವಿಯಸ್ ವಿಡಿಯೋನಲ್ಲಿ ತೋರಿಸಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಜೊತೆಗೆ ಇದನ್ನು ನಾನು ಕಬ್ಬಿಣದ ಬಾಣಲಿನಲ್ಲಿ ಮಾಡ್ತಾ ಇರೋದು. ಮಕ್ಕಳಿಗೆ ಐರನ್ ಕಂಟೆಂಟ್ ಕಮ್ಮಿ ಇದ್ರೂ ಇದರಿಂದ ನಿಮಗೆ ಐರನ್ ಕಂಟೆಂಟ್ ಪ್ರೋಟೀನ್ ಸಿಗುತ್ತೆ. ಅಂದರೆ ಈ ಕಬ್ಬಿಣದ ಬಾಣಲಿನಲ್ಲೇ ಇದನ್ನು ಕುದಿಸಿ ಮಾಡಿರುವಂಥದ್ದು. ಜೊತೆಗೆ ಇದಕ್ಕೆ ನಾಟಿ ಬೆಲ್ಲನೂ ಕೂಡ ಹಾಕಿರ್ತೀವಿ. ನಿಮಗೆ ಸ್ವೀಟ್ ತುಂಬಾ ಜಾಸ್ತಿ ಬೇಕು ಅಂದರೆ ಬೇಕಿದ್ರೆ ಇನ್ನೂ ಸ್ವಲ್ಪ ಬೆಲ್ಲನ ಸೇರಿಸ್ಕೋಬೋದು. ಆದರೆ ಇದರಲ್ಲೇ ಒಂದು ಏಯ್ಟಿ ಪರ್ಸೆಂಟ್ ಅಷ್ಟು ಬೆಲ್ಲದ ಅಂಶ ಇರುತ್ತೆ. ತುಂಬಾ ಸ್ವೀಟ್ ತಿನ್ನೋರು ಮಾತ್ರ ಎಕ್ಸ್ಟ್ರಾ ಬೆಲ್ಲನ ಸೇರಿಸ್ಕೋಬೋದು. ಇದನ್ನು ಬರೀ ಮಕ್ಕಳಿಗಷ್ಟೆಲ್ಲ, ದೊಡ್ಡವರಿಗೂ ಕೊಡೋದ್ರಿಂದ ನಿಮಗೇನಾದರೂ ತುಂಬ ಹೇರ್ ಫಾಲ್ ಆಗ್ತಿದ್ರೆ ಅಥವಾ ಸ್ಕಿನ್ ತುಂಬಾ ಡಲ್ ಆಗಿದೆ, ಸ್ಕಿನ್ ಬ್ರೈಟ್ ಇಲ್ಲ, ಒಂಥರ ಡಲ್ನೆಸ್ ಇದೆ ಅಂಥವರಿಗೆಲ್ಲ ಈ ಒಂದು ಎ ಬಿ ಸಿ ಮಾಲ್ಟಿಂದ ತುಂಬ ಚೆನ್ನಾಗಿ ಸ್ಕಿನ್ ಕಲರ್ ಇಂಪ್ರೂವ್ ಆಗುತ್ತೆ. ಜೊತೆಗೆ ಪಿಂಪಲ್ಸ್ ಮಾರ್ಕ್ಸ್ ಕೂಡ ಇರಲ್ಲ, ಪಿಂಪಲ್ಸ್ ಕೂಡ ಸ್ಟಾಪ್ ಆಗುತ್ತೆ. ತುಂಬಾ ಚೆನ್ನಾಗಿರುತ್ತೆ. ಟೀ ಕಾಫಿ ಬದಲಿಗೆ ಈ ಒಂದು ಎ ಬಿ ಸಿ ಮಾಲ್ಟ್ನ ನೀವು ಪ್ರಿಪೇರ್ ಮಾಡ್ಬೋದು. ಏನಿಲ್ಲ, ಬಿಸಿ ಹಾಲಿಗೆ ಒಂದು ಸ್ಪೂನಷ್ಟು ಎ ಬಿ ಸಿ ಮಾಲ್ಟ್ನ ಹಾಕ್ಕೊಂಡು ಕುಡಿದ್ರೆ ಆಯಿತು. ತುಂಬ ಕಸ್ಟಮರು ಡೈಲಿ ಡೈಲಿ ಬೈ ಮಾಡ್ತಾಯಿದ್ದಾರೆ. ಪ್ಯಾಕಿಂಗ್ ಮಾಡಿ ಕಳಿಸ್ತಾನೆ ಇದ್ರೆ ಕಳಿಸ್ತಾನೆ ಇದ್ದೀವಿ. ಜೊತೆಗೆ ಇದರಲ್ಲಿ ಆ್ಯಪಲ್, ಕ್ಯಾರೆಟ್, ಬೀಟ್ರೂಟ್ನ ಬೆನಿಫಿಟ್ ಏನು ಅನ್ನೋದು ಕೂಡ ನಾನು ಇದನ್ನು ಮೆನ್ಷನ್ ಮಾಡಿದ್ದೀನಿ. ಇವತ್ತು ನೋಡಿ, ಒಬ್ಬರು ಕಸ್ಟಮರು ಒಂದು ಕೆ ಜಿಯಷ್ಟು ಎ ಬಿ ಸಿ ಮಾಲ್ಟು ಮತ್ತು ಅರ್ಧ ಕೆ ಜಿಯಷ್ಟು ಫೇಸ್ ಪ್ಯಾಕ್ ಪೌಡ್ರು, ಜೊತೆಗೆ ಗೋಲ್ಡನ್ ಗ್ಲೋಯಿಂಗ್ ಆಯಿಲ್ ಇದೆಲ್ಲನೂ ಅವ್ರು ಆರ್ಡ್ರ್ ಮಾಡಿದರು. ಇದು ಅವ್ರದ್ದು ಸೆಕೆಂಡ್ ಆರ್ಡ್ರು. ಫಸ್ಟ್ ಒಂದ್ಸಲ ಆರ್ಡ್ರ್ ಮಾಡಿದರು, ಅವ್ರಿಗೆಲ್ಲ ಬೆನಿಫಿಟ್ ಸಿಕ್ಕಿದ ಮೇಲೆ ಮತ್ತೆ ಇದನ್ನು ಆರ್ಡ್ರ್ ಮಾಡಿದ್ದಾರೆ. ಇವತ್ತು ಸೆಕೆಂಡ್ ಆರ್ಡ್ರ್ ಇದು ಅವ್ರದ್ದು. ಒಂದು ಸತಿ ಅವ್ರು ತೊಗೊಂಡ್ರೆ two month full family use ಮಾಡಿನೇ ಮತ್ತೆ ಖಾಲಿ ಆದರೆ ಮತ್ತೆ ಪರ್ಚೇಸ್ ಮಾಡ್ತಾರೆ. ಇದೇ ರೀತಿ ಈ ಒಂದು ಎ ಬಿ ಸಿ ಮಾಲ್ಟ್ನ ಪರ್ಚೇಸ್ ಮಾಡೋದಕ್ಕೆ ಅಥವಾ ನಮ್ಮಲ್ಲಿ ಸಿಗುವಂಥ ಪ್ರಾಡಕ್ಟ್ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ ಬೇಕಿದ್ದರೆ ಸ್ಕ್ರೀನಲ್ಲಿ ಬಂದಿರುವಂಥ nine six three two six seven four one double three ಈ ನಂಬರ್ಗೆ ವಾಟ್ಸಪ್ ಮಾಡಿ ಆರ್ಡ್ರ್ ಮಾಡ್ಕೋಬೋದು. ನಮ್ಮಲ್ಲಿ ಇದೊಂದೇ ಪ್ರಾಡಕ್ಟ್ ಅಲ್ಲ ಸ್ನೇಹಿತರೆ, health mix powder, face cream, face oil, ಜೊತೆಗೆ hair oil, hair shampoo, A B C malt ಮತ್ತು ವೇಟ್ ಲಾಸ್ ಪೌಡ್ರು ಕೂಡ ಇವಾಗ ಮಾಡ್ತಾಯಿದ್ದೀವಿ. ನೋಡಿ, ಎ ಬಿ ಸಿ ಮಾಲ್ಟು ಮತ್ತು ಎ ಬಿ ಸಿ ಮಾಲ್ಟು ಜೊತೆಗೆ ವೇಟ್ ಲಾಸ್ ಪೌಡ್ರು ಕೂಡ ಇವತ್ತು ತುಂಬಾ ಪ್ರಿಪೇರ್ ಮಾಡಿದ್ದೆ. ಅದು ಕೂಡ ಡಿಸ್ಪ್ಯಾಚ್ ಆಗ್ತಾಯಿದೆ. ನಿಮಗೂ ಕೂಡ ಈ ಒಂದು ಮಾಲ್ಟ್ ಅಥವಾ weight loss powder, health mix powder ಯಾವುದೇ ಒಂದು ಪ್ರಾಡಕ್ಟ್ ಬೇಕಿದ್ರೂ ಸ್ಕ್ರೀನಲ್ಲಿ ತೋರಿಸಿರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ ಬುಕ್ ಮಾಡ್ಕೋಬೋದು.